ಸೈಡು ನಮ್ಮ ಮಲೆಮಾಶ್ ಬೆಟ್ಟ ಎಕ್ಕದ ಗಿಡ ಅಂತೀವಿ ನಿಮ್ಮ ಕಡೆ ಏನೋ ಗೊತ್ತಿಲ್ಲ ಅಂದ್ರೆ ತಪ್ಪಾಗಿದೆ ತಿಳಿಸಿ ನಮಗೆ ಇನ್ನೊಂದ್ಸರಿ ಹೇಳ್ತೀವಿ ಗಿಡದ ಬಗ್ಗೆ ಸ್ನೇಹಿತರೆ ನೋಡಿ ಎಕ್ಕದ ಗಿಡದಿಂದ ಮುಂದೆ ಬಾ ಸ್ವಲ್ಪ ನೋಡಿ ಸ್ನೇಹಿತರೆ ಇವತ್ತು ಎಷ್ಟೋ ಜನ ಬಾ ಮುಂದೆ ಬಾ ಎಷ್ಟೋ ಜನ ಇವತ್ತು ಕಿಡ್ನಿಯಿಂದ ಕಿಡ್ನಿಲ್ ಕಲ್ಲು ಕಲ್ಲಿದ್ರಿಂದ ಎಂಟೆ ಮೆಮು ಎಮ್ ಮೆಮು ಹನ್ನೆರಡು ಎಮ್ ಎಮು ಎಷ್ಟೆಷ್ಟೋ ಇರುತ್ತೆ ಕಿಡ್ನಿಯಿಂದ ತುಂಬ ಜನ ಇದ್ದಾರೆ ಕಿಡ್ನೀಲಿ ಕಲ್ಲಿದೆ ಆಪ್ರೇಷನ್ ಮಾಡ್ತಾರೆ ಸೂಟ್ ಮಾಡ್ತಾರೆ ಆಪ್ರೇಷನ್ ಅವ್ರು ಮಾಡಿದ್ರು ಇನ್ನೊಂದು ಸರಿ ಬರುತ್ತೆ ನಿಮಗೆ ಎಷ್ಟೇ ನಿಮ್ಗೆ ಕಲ್ಲಿದ್ರು ಮೂರು ಸತಿ ನಾಲ್ಕು ಸತಿ ಆದರೂ ಕೂಡ ಅದು ಬಂದ್ಕೊಂಡೇ ಇರುತ್ತೆ ಕಿಡ್ನಿನ ಬರೀ ಒಂದೇ ವಾರದಲ್ಲಿ ಇರೋ ಕಲ್ಲನ್ನು ತೆಗೆಯುವಂಥ ವಿಶೇಷವಾದ ಶಕ್ತಿ ಈ ಎಕ್ಕದ ಗಿಡದಲ್ಲಿದೆ ಎಕ್ಕದ ಗಿಡ ಕೊಡಪ್ಪ ಇಲ್ಲಿ ವಿಲ್ಲೇದೆಲೆ ನೋಡ್ಕೊಳ್ಳಿ ಸ್ನೇಹಿತರೆ ಇದು ವಿಲ್ಲೇದೆಲೆ ಅಂತೀವಿ ತಾಮ್ಗುಳ ವಿಲ್ಲೆದೆ ಎಲ್ಲ ಪೂಜೆಗಳ ಇಕ್ತಿವಿ ನಮ್ಮ ಇದರಲ್ಲಿ ಸ್ನೇಹಿತರೆ ನೋಡಿ ಇವತ್ತು ಏನಾಗಿದೆ ಅಂದ್ರೆ ಎಕ್ಕದ ಗಿಡದಿಂದ ಈ ವಿಲ್ಲೇದೆಲೆಯಿಂದ ಕಿಡ್ನಿಲಿ ಇರೋ ಸಮಸ್ಯೆ ಕಲ್ಲನ್ನ ನೀವು ಒಂದೇ ವಾರದಲ್ಲಿ ತೆಗಿಬಹುದು ಇದು ಖಂಡಿತ ಸತ್ಯ ಇದರಿಂದ ನೀವು ಕನ್ಫರ್ಮ್ ಮಾಡ್ಕೋಬಹುದು ಹೆಂಗ್ ಕನ್ಫರ್ಮ್ ಮಾಡ್ಕೋಬೋದ್ರೆ ನೋಡಿ ಐದೆಲೆ ನೋಡಿ ಐದೆಲೆ ತಗೋಬೇಕು ಸ್ನೇಹಿತರೆ ನೋಡಿ ಐದ್ ಎಲೆ ಒಂದು ಸತಿಗೆ ಐದ್ ಎಲೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಜಾಸ್ತಿ ಬೇಡ ಇದು ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಎಲೆ ಐದು ಎಲೆನ ಯಾವ ಥರ ತಗೋಬೇಕು ಅಂದರೆ ನೋಡಿ ತೊಟ್ಟು ಕಿತ್ತಾಕ್ಬೇಕು ಮುಂದಿರೋ ತೊಟ್ಟು ಇರಬಾರ್ದು ಸ್ನೇಹಿತರೆ ನೋಡಿ ತೊಟ್ಟೆಲ್ಲ ಕಿತ್ತಾಕ್ಬಿಡ್ಬೇಕು ಐದು ಎಲೆನೆಲ್ಲೂ ತೊಟ್ಟು ಇರಬಾರ್ದು ಈ ತೊಟ್ಟನ್ನ ತೆಗೆದ್ಬಿಟ್ಟು ನಾವು ಅಡಿಕೆ ಅಂತೀವಿ ನೋಡಿ ಸ್ನೇಹಿತರೆ ತೋರಿಸಿ ಈ ಅಡಿಕೆ ಅಂದ್ರೆ ಕಲರ್ ಕಟ್ಟಿರಬಾರ್ದು ಸುಮ್ಮನೆ ಬೇಯಿಸಿರಬೇಕು ಅಡಿಕೆ ಈ ಗೋಟ ಅಡಿಕೆಯಿಂದ ಈ ಗೋಟ ಅಡಿಕೆನ ನೀವು ನಾಲ್ಕು ಭಾಗ ಮಾಡ್ಕೋಬೇಕು ಒಂದು ಅಡಿಕೆನ ಅಡಿಕೆನ ನಾಲ್ಕು ಭಾಗ ನಾಲ್ಕು ಭಾಗ ಆದಾಗ ನಿಮ್ಗೆ ಈ ತರದ್ದು ಒಂದು ಭಾಗ ಆಗುತ್ತೆ ಈ ಒಂದು ಭಾಗ ಆದಾಗ ಈ ಗೋಟ ಅಡಿಕೆನ ಐದು ಎಲೆಗೆ ಸೇರ್ಸ್ಕೋಬೇಕು ಐದು ಎಲೆಗೆ ಸೇರ್ಸ್ಕೊಬಿಟ್ಟು ನೀವೇನ್ ಮಾಡಬೇಕು ಅಂದ್ರೆ ನೋಡಿ ಎಕ್ಕದ ಗಿಡ ಎಕ್ಕದ ಗಿಡ ಅಂದ್ರೆ ತುಂಬಾ ಆಗಿನ ಕಾಲದಿಂದ ವಿಶೇಷವಾದ ಔಷಧಿ ಗುಣ ಇರುವಂತ ಎಕ್ಕದ ಗಿಡ ಇವತ್ತು ನಿಮ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ ಒಂದು ಎರಡು ಮೂರು ಈ ಥರ ಮೂರು ಮಗ್ ತಗೋಬೇಕು ಇದು ಉಪಯೋಗ ಇಲ್ಲ ಈ ಥರ ಹಳ್ಳಿ ಇರಬೇಕು ಇರೋದನ್ನ ಮೂರು ಮಗ್ ತಗೋಬೇಕು ಆಯ್ತಪ್ಪ ತಗೊಂಡು ಮೂರು ಮಗನ್ನ ಏನು ಮಾಡಬೇಕು ಅಂದರೆ ನೀವು ಈ ಐದಲೆ ಈ ಗೋಟ್ ಅಡಿಕೆ ಇಲ್ಲಿ ಹಾಕಿದ್ದೀವಿ ನೋಡಿ ಈ ಗೋಟಾಡಿಕೆ ಈ ಮೂರು ಮಗ್ಗು ವಿಲ್ಲೇದೆ ಈ ಐದನ್ನ ಹಾಕಿ ನಿಮ್ಗೆ ಅಗಿಯಕ್ಕೆ ಆಗಲ್ಲ ಅಂದರೆ ಖಂಡಿತವಾಗಲೂ ಕುಟಾಣಿ ಬರುತ್ತೆ ಅದ್ರಲ್ಲಿ ಕುಟ್ಬಿಟ್ಟು ಉಂಡೆ ಮಾಡಿಕೊಂಡು ಖಾಲಿ ಹೊಟ್ಟೆಯಲ್ಲಿ ಅಗದು ತಿನ್ಬೋದು ಇಲ್ಲಾಂದ್ರೆ ಹಂಗೆ ಆಗಿತಿವಿ ಅಂದರೆ ಹಂಗೆ ಆಗಿರ್ಬೋದು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಹಗದು ಅಗದು ಹಗ್ದು ತಿನ್ಕೊಬಿಟ್ಟು ಆಮೇಲೆ ಮೂರು ಎಳ್ಳೀರ್ ಕುಡಿಬೇಕು ಎಳ್ಳೀರು ಸಿಕ್ಕಿಲ್ಲ ಅಂದರೆ ಒಂದು ಲೀಟ್ರ್ ನೀರು ಕುಡಿಬೇಕು ಕಷ್ಟಪಟ್ಟು ನೀವು ಕುಡಿಯೋಕಾಗದವ್ರೂ ಪರವಾಗಿಲ್ಲ ಒಂದು ಲೀಟ್ರ್ ಒಂದು ಟೈಮ್ ಕುಡಿಬೇಕು ಆ ಥರ ದಿನಕ್ಕೆ ಐದರಿಂದ ಆರು ಲೀಟರ್ ನೀರು ಕುಡಿಬೇಕು ಇಲ್ಲದ್ರು ಮೂರು ಎಳ್ಳೀರು ಕುಡಿಬೇಕು ಮೂರು ಎಳ್ಳೀರು ಕುಡಿದ ತಕ್ಷಣ ನೀವು ಡೌಟ್ ಇದ್ದರೆ ಒಂದು ಲೀಟ್ರ್ ಬಾಟಲ್ ತಗೊಳ್ಳಿ ನೀವು ಎಂತೆ ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ಬೇಕು ಚೆಕ್ ಮಾಡಬೇಕಾದ್ರೆ ಒಂದು ಲೀಟ್ರ್ ಬಾಟಲ್ ತಗೊಳ್ಳಿ ಇಡೀ ಕುಡಿದು ಇದನ್ನು ತಿಂದು ಒಂದು ಲೀಟರ್ ನೀರು ಕುಡಿದ್ಮೇಲೆ ಇದ್ರ ಮೂರು ಮೇಲೆ ಕುಡಿದ್ಮೇಲೆ ನೀವೇನು ಮಾಡಬೇಕು ಅಂದರೆ ಒಂದು ಲೀಟರ್ ಬಾಟಲ್ ತಗೊಂಡು ನೀವು ಮಾಡೋ ರೀಸೆಸ್ ಹುಚ್ಚೆ ಅಂತೀವಿ ಆ ಹುಚ್ಚೆನ ನೀವು ಆ ಬಾಟಲ್ ಇಡ್ಕೊಬಿಡಿ ಹಿಡ್ಕೊಂಡ ತಕ್ಷಣ ನೀವು ಚೆಕ್ ಮಾಡ್ಬೋದು ಅದ್ರಲ್ಲಿ ಬರೋ ಕ್ಯಾಲ್ಸಿಯಮ್ಮು ಅದ್ರಲ್ಲಿ ವೈಟ್ ವೈಟು ಆ ಕಲ್ಲಲ್ಲಿ ಇರೋ ಪೌಡ್ರು ಏನೇನಾಗಿದೆಯೋ ಅದೆಲ್ಲ ಕರ್ಗಿ ಕರಿಗಿ ಕರಿ ಬರ್ತಾ ಇರುತ್ತೆ ಕರೆಕ್ಟಾಗಿ ನೀವು ಮೂರು ದಿನ ಮೂರು ಉಂಡೆ ತಿನ್ಬಿಟ್ರೆ ನಿಮ್ಗೆ ಐದನೇ ದಿನ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿ ಹಾಸ್ಪಿಟಲಲ್ಲಿ ಕಲ್ಲಿದ್ದು ಬಿಟ್ರೆ ಶಂಕರಪ್ಪ ನೀವು ಫೋನ್ ಮಾಡ್ಬಿಟ್ಟು ಏನು ಬೇಕಾದ್ರು ಕೇಳಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಇದರಿಂದ ತುಂಬ ಉಪಯೋಗ ಇದೆ ನಮ್ಮ ಕರ್ನಾಟಕ ಜನತೆಗೆ ಇವತ್ತು ತುಂಬಾ ಉಪಕಾರವಾದಂಥ ಔಷಧಿ ಗಿಡನ ತೋರಿಸಿದ್ದೀನಿ ಇದನ್ನ ಮುಂದಕ್ಕೆ ಸೇರ್ ಮಾಡಿ ಇನ್ನೊಬ್ಬರಿಗೆ ಶೇರ್ ಆಗತ್ತೆ ಒಳ್ಳೇದಾಗ್ಲಿ ಜೈ ಕರ್ನಾಟಕ ಜೈ ಮಾತೆ